ವರ್ತೂರ್ ಸಂತೋಷ್ ಅವರು ಯಾವಾಗ ಮದುವೆ ಆಗ್ತಾರೆ ಅನ್ನೋದೇ ಎಲ್ಲರದ್ದು ಒಂದು ಕ್ವಶನ್.
ಅಭಿಮಾನಿಗಳು ಕೇಳ್ತಾ ಇದಾರಣ್ಣ, ಹಂಗಾಗಿ.
ಕರೆಕ್ಟು.
ಅದ್ರ ಬಗ್ಗೆ.
ಹೆಣ್ಣು ಹೊಣ್ಣು ಮಣ್ಣು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಕಾಲನೇನೆ ಅದಕ್ಕೆ ಉತ್ತರ ಹೇಳ್ತೀನಿ. ರೇಸ್ ಆಗಲಿ, ರೇಸ್ ಮುಗಿಲಿ. ಆಮೇಲೆ ಕೆಲವೊಬ್ಬರು ಈ ಕಮೆಂಟ್ಗಳು ನೋಡ್ತೀನಲ್ಲ ನಾನೇನು ಹೇಳ್ತೀನಿ ಅಂದರೆ, ನನ್ನ ಜಾಗದಲ್ಲಿ ಒಂದು ದಿನ ಅವರು ನಿಂತ್ಕೊಂಡ್ರೆ ಜೀವನ ಏನು, ನಾನು ದಿನ ಓಡಾಡ್ತಕ್ಕಂಥದ್ದೇನು. ಯಾಕೆ ಹೇಳ್ತೀನಿ ಅಂತಂದರೆ, ಒಬ್ಬರನ್ನ ಲೇ ಅನ್ನೋದು ಒಂದೇ ಸೆಕೆಂಡು,
ಹೌದು.
ಅರ್ಥ ಮಾಡ್ರಿ. ಇಲ್ಲ ಒಬ್ಬರನ್ನ ಟೀಕೆ ಮಾಡೋದು ಒಂದೇ ನಿಮಿಷ. ಇದನ್ನೇ ನಾನು ನಿಮ್ಗೆ ಕೇಳಿದ್ದು. ಯಾವ ಕಲ್ಲು ಉಳಿ ಏಟು ತಿಂದಿರ್ತದೆ ಅದು ಶಿಲೆ ಆಗಿ ದೇವಸ್ಥಾನದ ಒಳಗಡೆ ದೇವರಾಗ್ತದೆ. ಒಂದೇ ಒಂದು ಏಟು ತಿಂದಿರ್ತಕ್ಕಂಥ ಕಲ್ಲು ಚಾಪಡಿ ಕಲ್ಲಾಗಿ ಕಾಲು ಉಜ್ಜೋ ನೆಲಕ್ಕಾಗ್ತದೆ. ಅರ್ಥ ಮಾಡ್ರಿ. ಈ ಪಾಪಿ ಪ್ರಪಂಚ ಇದು. ಏನು ಹೇಳ್ತೀನಿ ಅಂತಂದರೆ, ಈ ಕಲಿಯುಗದಲ್ಲಿ ಕಲಿ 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 ಅಂತ ಕಲಿಯೋದೇ ಇರೋದು. ಓದು ಅನ್ನೋದು ಸ್ಟಾಪ್ ಆಯ್ತಾ? ಇಷ್ಟು ಓದ್ಬಿಟ್ರೆ ನಾವು ಇದೇ ಫೈನಲ್ ಅನ್ನೋದೈತಾ?
ಇಲ್ಲ.
ವ್ಯವಸಾಯದಾಗ ಇವನು ಇಷ್ಟು ಮಾಡಿಬಿಟ್ಟು ಅವ್ನು ಇವನೇ ರೈತ, ಇವನು ಬಿಟ್ಟರೆ ಇನ್ನಿಲ್ಲ ಅನ್ನೋದೈತಾ?
ಇಲ್ಲ.
ಇಲ್ಲ ಮಾಧ್ಯಮದಲ್ಲಿ ಇವನು ಬಿಟ್ಟರೆ ಇನ್ನಿಲ್ಲ ಅನ್ನೋದೈತಾ?
ಇಲ್ಲ.
ಮರಕನ ಮರ ದೊಡ್ಡದು. ಕಲಿಯುಗದಲ್ಲಿ ಕಲಿ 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 ಅನ್ನೋದು ಜಾಸ್ತಿ ಕಲಿಬೇಕು ನಾವು. ಅದಕ್ಕೆ ಕಲಿಯುಗ, ಕಲಿ ಅಂತಂದರೆ ಅದರಲ್ಲೇ ಅರ್ಥ ಐತೆ, ಕಲಿಯುಗ ಕಲಿಬೇಕು ಅಂತ. ದ್ವಾಪರ ಯುಗ, ತ್ರೇತಾಯುತ ಯುಗ ಅಂತ ಏನು ಯುಗಗಳು ಎಲ್ಲ ಇತ್ತಲ್ಲ, ಆವಾಗ ಫಸ್ಟು ರಾಮಾಯಣ, ಅದಾದಮೇಲೆ ಮಹಾಭಾರತ, ಇವಾಗ ಕಲಿಯುಗ. ಕಲಿ ಯಾವತ್ತು ಹುಟ್ಟಿ ಈಚೆಗೆ ಬರ್ತಾನೋ ಆವತ್ತು ಕಲಿಯುಗ ಅಂತ್ಯ ಅಂತ. ಅದರಲ್ಲಿ ಏನಂತಂದರೆ ಸುಳ್ಳು, ಕಪಟ, ಮೋಸ ಅನ್ನೋದು ಜಾಸ್ತಿ, ಒಬ್ಬರು ನಿಂದನೆ ಮಾಡೋದು ಜಾಸ್ತಿ, ಈ ಕಾರ್ಯಗಳು ಜಾಸ್ತಿ ನಡೀತಾ ಇರ್ತದೆ. ಹಂಗಂತ ಅಂದ್ಬಿಟ್ಟು ಏನಂತಂದರೆ, ಯಾರೋ ಅವನಂದ ಅಂದ್ಬಿಟ್ಟು ನಾವು ಅವ್ನ ಸಮ ನಿಂತ್ಕೊಂಡ್ರೆ ನಮಗೂ ಅವನಿಗೂ ವ್ಯತ್ಯಾಸ ಇರಲ್ಲ ಅಲ್ವಾ?
ಹೌದು.
ಜೀವನ ಅರ್ಥಕೊಂಡು ಜೀವನದಲ್ಲಿ ನಾನು ಅದಕ್ಕೆ ಯೂತ್ಸ್ಗೆ ಎಲ್ರಿಗೂ ಹೇಳೋದೇನಂತಂದರೆ, ಏನಾದರೂ ದೇಶ ಬದಲಾಗಬೇಕಂದ್ರೆ ಯೂತ್ಸಿಂದ ಮಾತ್ರನೇ ಸಾಧ್ಯ. ಯಾಕಂತಂದರೆ ಯೂತ್ಸು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ. ಬೆಟ್ಟ ಅನ್ಬೇಕಾಗಿದ್ರೆ ಚೆಚ್ಚಿ ದಾರಿನೂ ಮಾಡ್ತಾರೆ, ಇಲ್ಲ ಅದನ್ನೇ ಮೈದಾನ ಮಾಡಿ ಆಟನೂ ಆಡ್ಬಿಡ್ತಾರೆ ಅಲ್ವಾ?
ಹೌದು. ಹೌದು.
ಆ ಕಾರಣಕ್ಕೆ ತಾನ್ ಸಿಂಗ್ ಅಂದ್ಬಿಟ್ಟು ಒಬ್ರದ್ದು ನೋಡಿದ್ದೀರ ವೀಡಿಯೋ? ಅವರ ಹೆಂಡ್ತಿ ಒಂದು ಬೆಟ್ಟ ಅಡ್ಡ ಇತ್ತಂತೆ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಮೃತಪಟ್ಬಿಡ್ತಾರೆ. ಆ ಒಂದು ಬೆಟ್ಟ ಹೊಡೆದ್ರೆ ಹಾಸ್ಪಿಟ್ಲ್ಗೆ ಆ ಊರ್ಗೆ 1 ಕಿಲೋಮೀಟ್ರು. ಆ ಬೆಟ್ಟ ಇಲ್ದಿರ, ಆ ಬೆಟ್ಟ ಇರೋ ಕಾರಣಕ್ಕೆ 14 ಕಿಲೋಮೀಟ್ರ್ 16 ಕಿಲೋಮೀಟ್ರ್ ಸುತ್ಕೊಂಡು ಬರ್ಬೇಕಂತೆ. ಆತ ಸತತ 21 ವರ್ಷನೋ 20 ವರ್ಷನೋ ಒಬ್ಬನೇ ಹೊಡೆದು ಹತ್ತು ದಾರಿ ಮಾಡಿಬಿಟ್ನು.
ಹ್ಮ್ ಹ್ಮ್ ಹ್ಮ್
ಇವತ್ತೂ ಅವರು ಪ್ರತಿಮೆ ಹತ್ರ, ಅಂದರೆ ಅವ್ರು ಸತ್ತು ಹೋಗಿದ್ದಾರೆ, ಅಲ್ಲಿ ಹೋಗಿ ಮುಕ್ತಾರಂತೆ ಜನ.
ಹ್ಮ್.
ಹಂಗೆ ಬದುಕಿದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಬದುಕಬೇಕು.
ಹೌದು.
ಇವತ್ತು ನಾನು ಹಳ್ಳಿಕಾರ ಅನ್ನೋ ವಿಚಾರ ಎತ್ತದವಾಗ, ನಾನು ಎತ್ತಕ್ಕಿಂತ ಮುಂಚೆ ಯಾರಾದರೂ ಎತ್ತಿದ್ರೆ ನಡೀ ರೋಡಲ್ಲಿ ಇಲ್ಲ ಎಲ್ಲಿ ಹೇಳಿದ್ರೆ ಅಲ್ಲಿ ಬಂದು ನಾನು ಕಾಲ್ಗೆ ಬೀಳಕ್ಕೆ ನಾನು ರೆಡಿ.
ವರ್ತೂರ್ ಸಂತೋಷಕ್ಕೆ ಮುಂಚೆ ನಾನು ಎತ್ತಿದ್ದು ಹಳ್ಳಿಕಾರ್ ಅನ್ನೋದು ನಾನು ತೋರಿಸಿದ್ದು ಜನಕ್ಕೆ ಅಂತ. ಇವಾಗ ನಾನು ತೋರಿಸ್ದೆ ಅಂತ ನಾನು ಜಂಬ ಕೇಳ್ತಾ ಇಲ್ಲ.
ಹೌದಣ್ಣ.
ನಾನು ಏನು ಹೇಳ್ದೆ, ಇದು ನಾಟಿ ದನ ಅಲ್ಲ, ಇದು ನಮ್ಮದೇ ಕರ್ನಾಟಕದ ಬ್ರೀಡು, ಈ ತಳಿಗೆ ಒಂದು ರೆಕಗ್ನೈಸೇಷನ್ ಐತೆ, ಇದು ಸೌತ್ ಇಂಡಿಯಾಗೆಲ್ಲ ತಾಯಿ ಮೂಲ, ಇದ್ರ ನಾವು ಯಾಕೆ ಗುರುಸ್ತಾ ಇಲ್ಲ? ಇದ್ರನಿಂಕ ಬಂದಿರತಕ್ಕಂಥ ಸಬ್ ಬ್ರೀಡ್ಸು ಆಂಧ್ರನಲ್ಲಿ ಒಂಗೋಲ್ಗೆ ಇರ್ತಕ್ಕಂಥ ಮರ್ಯಾದೆ ಏನು, ತಮಿಳ್ನಾಡಲ್ಲಿ ಕಾಂಗಯ್ಯಮ್ಗೆ ಇರ್ತಕ್ಕಂಥ ಮರ್ಯಾದೆ ಏನು, ಯಾಕೆ ನಮ್ಮ ತಳಿಗೆ ಮರ್ಯಾದೆ ಇಲ್ಲ ಅಂತ ನಾನು ಹೋರಾಡ್ಕೊಂಡು ಬರ್ತಾ ಇರೋದು ಬಿಟ್ಟರೆ ನನ್ನಿಂದನೇ ಎಲ್ಲ ನಾನೇ ಹಳ್ಳಿಕಾರ್ ಸೃಷ್ಟಿ ಮಾಡಿದ್ದ ಅಂತ ನಾನು ಹೇಳಿಲ್ಲ. ಜನಾಂಗ.